ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನೊಂದು ಸ್ಪೆಷಲ್ ವಿಡಿಯೋದಲ್ಲಿ ಬಂದಿದ್ದೀನಿ. ನಮ್ಮ ಉಡುಪಿಯಲ್ಲಿರುವ ಅನಂತೇಶ್ವರ ದೇವಾಲಯದ ಬಗ್ಗೆ ಹೇಳಬೇಕು ಅಂತ ಬಂದಿದ್ದೇನೆ ನಾನು. ಇದು ಆ್ಯಕ್ಚುಲಿ ತುಂಬ ಹಳೆಯ ದೇವಸ್ಥಾನ. ಪಾಂಡವರು ವನವಾಸದ ಕಾಲದಲ್ಲಿ ಬಂದಾಗ ಈ ದೇವಸ್ಥಾನನ ನಿರ್ಮಿಸಿದ್ರು ಅಂತ, ಭೀಮಸೇನ ನಿರ್ಮಿಸಿದ ಅಂತ ಇತಿಹಾಸದಲ್ಲಿ ಹೇಳುತ್ತಾ ಇದೆ. ಯಾಕಂತಂದರೆ ಕುಂಬಾಸಿಯ ಆನೆಗುಡ್ಡೆ ದೇವಸ್ಥಾನ ಉಂಟು ನೋಡಿ, ಅಲ್ಲಿ ಕೂಡ ಒಬ್ಬ ಕುಂಬಾಂತರ ರಾಕ್ಷಸ ಇದ್ದ. ಅವನ ಸಂಹಾರ ಮಾಡಿ ಅಲ್ಲಿ ಗಣಪತಿಯ ಅಂದರೆ ಆನೆನ ಒಂದು ಕಡೆಗೆ ಕಟ್ಟ ಹಾಕಿ ಆ ಆನೆಯ ಕೈಯಿಂದ ಗದೆನ ಏನೋ ಆಯುಧನ ಕೊಡಿಸ್ಬಿಟ್ಟು ಆ ಕುಂಭ ರಾಕ್ಷಸನ ಸಂಹಾರ ಮಾಡಿದ್ದಕ್ಕೆ ಕುಂಬಾಸಿ ಅಂತ ಹೆಸರು ಬಂದಿರುವಂಥದ್ದು. ಅದೇ ಥರ ಇಲ್ಲಿ ಇಂದ್ರಾಣಿ ದೇವಸ್ಥಾನ ಇದೆ. ಇಂದ್ರಾಣಿ ದೇವಸ್ಥಾನದಲ್ಲಿ ಕೂಡ ಪಾಂಡವರ ಗುಹೆ ಅಂತ ಅನ್ನೋದು ಇದೆ. ಇದು ಎಲ್ಲ ಐತಿಹ್ಯ. ಆದ ಕಾರಣ ಪಾಂಡವರು ಉಡುಪಿಗೆ ಬಂದಿದ್ರು ಅನ್ನೋದು ಪ್ರತೀತಿ. ಆ ನಂತರ ಇದು ತುಂಬ ಸಮಯದ ನಂತರ ಇದು ಅಷ್ಟು ಯಾರಿಗೂ ತಿಳಿದಿರಲಿಲ್ಲ ಅಂತ ಅನಿಸುತ್ತೆ. ಕೊನೆಗೆ ರಾಮಭೋಜ ಅಂತ ಹೇಳುವ ಒಬ್ಬ ಅರಸ ಅಶ್ವಮೇಧ ಯಾಗ ಮಾಡಲಿಕ್ಕೆ ಬಂದಾಗ ಅಲ್ಲಿ ಪರಶುರಾಮ ದೇವರು ರಜತ ಪೀಠ ಅಂದರೆ ಬೆಳ್ಳಿಯ ಪೀಠದಲ್ಲಿ ಕೂತು ಅಶ್ವಮೇಧ ಯಾಗ ಮಾಡಿಸ್ಕೊಂಡಿದ್ದಂಥ ಕಾರಣ ಅದು ಅನಂತಾಸನ ಅಥವಾ ಪರಶುರಾಮ ರೂಪಿ ವಿಷ್ಣು ಅಂತಲೂ ಹೇಳ್ತಾರೆ. ಆ ನಂತರ ಈಶ್ವರನಿಗೆ ವರರೂಪಿ ಯಾವುದೋ ಒಂದು ಕಾರಣಕ್ಕಾಗಿ ವರರೂಪಿಯಾಗಿ ಈಶ್ವರ ಲಿಂಗದಲ್ಲಿ ವಿಷ್ಣುನ ಪೂಜೆಗೊಳ್ಳುವಂತೆ ಆಗತ್ತೆ. ಅಂದರೆ ಏನು ಗೊತ್ತಾ, ಹೊರಗೆ ನೋಡಲಿಕ್ಕೆ ಅದು ಈಶ್ವರ ಲಿಂಗ ಥರನೇ ಇರುತ್ತೆ, ಒಳಗಿನಿಂದ ಮಾತ್ರ ಅಲ್ಲಿ ಅನಂತೇಶ್ವರ ದೇವರು, ಅನಂತಾಸನ ದೇವರು, ಅಂದರೆ ಅನಂತ ಅಂತೇಳೋ ನಾಗನ ಮೇಲೆ ಕೂತ್ಕೊಂಡಿರುವಂಥ ದೇವರದು. ಅಲ್ಲಿ ಉತ್ಸವ ಮೂರ್ತಿ ಈಗ ಅದು ಮಧ್ವಾಚಾರ್ಯರ ಮೂಲ ಮನೆಯಲ್ಲಿ ಇದೆ ಅಂತ ಹೇಳೋದ ಪ್ರತೀತಿ. ಎಷ್ಟೋ ಜನರಿಗೆ ಈಗ ಗೊತ್ತಿಲ್ಲ. ಯಾಕಂತಂದರೆ ಅದು ಆ ಲಿಂಗದ ಚಿತ್ರನೂ ಹಾಕ್ತೀನಿ ನಾನು, ನೋಡ್ಬೋದು ನೀವು ಆವಾಗ. ಟಿಪ್ಪು ಸುಲ್ತಾನ ಕಾಲದಲ್ಲಿ ಆ ಲಿಂಗಕ್ಕೆ ಬಂದು ಹೊಡೆದಿದ್ದಾನೆ, ಅಲ್ಲಿನ ಅಷ್ಟ ಐಶ್ವರ್ಯಗಳನ್ನೆಲ್ಲ ದೋಚ್ಕೊಂಡು ಹೋಗಿದ್ದಾನೆ ಅಂತ ನಮಗಿಲ್ಲಿ ಹೇಳ್ತಾರೆ. ಆ ಲಿಂಗ ಭಿನ್ನವಾಗಿದೆ. ಆವಾಗ ಆ ಉತ್ಸವ ಮೂರ್ತಿನ ಕದ್ಕೊಂಡು ಹೋಗಬಾರ್ದು ಅಂತಂದ್ಬಿಟ್ಟು ಮಧ್ವಾಚಾರ್ಯರ ಮೂಲ ಮನೆ ಅಂದರೆ ವೇದವತಿ ಮತ್ತು ವಾಸುದೇವ ದಂಪತಿಗಳವರ ಮನೆ ಈಗಲೂ ಪಾಜಕದಲ್ಲಿ ಇದೆ. ಅಲ್ಲಿ ಅನಂತಾಸನ ಮೂರ್ತಿ ಇವಾಗಲೂ ಇದೆ. ಆ ನಂತರ ಇಲ್ಲಿ ಉಡುಪಿಯಲ್ಲಿ ರಾಜ ರಾಮಭೋಜರಾಜನ ಕಾಲದ ಅಶ್ವಮೇಧ ಆಯ್ತಲ್ವ, ಆವಾಗಲಿಂದ ಇತ್ತು ಅಂತಲೂ ಹೇಳ್ತಾರೆ. ಆ ನಂತರ ಮಧ್ವಾಚಾರ್ಯರು ಸ್ಥಾಪನೆ ಮಾಡಿದ್ರು ಅಂತಲೂ ಹೇಳ್ತಾರೆ. ಯಾವುದಂದರೆ 4 ದುರ್ಗಾಲಯಗಳು, 4 ನಾಗಾಲಯಗಳು. 4 ದುರ್ಗಾಲಯಗಳು ಯಾವುದು ಅಂತಂದರೆ ಯಾರು, ಕನ್ನರ್ಪಾಡಿ, ಇಂದ್ರಾಣಿ ದೇವಸ್ಥಾನಗಳು. ಆನಂತರ ಕೆಲವು ದೇವಸ್ಥಾನಗಳು ಆನಂತರ ಬಂದವು, ಎಲ್ಲ ಸ್ವಲ್ಪ ಭಿನ್ನ ಅಭಿಪ್ರಾಯಗಳಿದೆ. ಆನಂತರ 4 ನಾಗಾಲಯಗಳು ಯಾವುದಂದರೆ ತಾಂಗೋಡು, ಮಾಂಗೋಡು, ಅರಿತೋಡು, ಮುಚ್ಚಲಕೋಡು. ನಮ್ಮ ಮನೆ ಹತ್ತಿರ ಇರುವಂಥದ್ದು ಮುಚ್ಚಲಕೋಡು. ತುಂಬಾ ಫೇಮಸ್ ದೇವಸ್ಥಾನಗಳಿದೆಲ್ಲ.
ನೋಡಿ, ನಮ್ಮ ಬೆಕ್ಕು ಬಂದು ಗಲಾಟೆ ಮಾಡಲಿಕ್ಕೂ ಬಿಡ್ತಾ ಇಲ್ಲ. ಅದು ಫುಲ್ಲು ಸರೋವರ ಆಗಿತ್ತು ತಾನೆ, ಅದಕ್ಕೆ ಅನಂತ ಸರಸ್ಸು ಅಂತ ಹೇಳ್ತಾರೆ. ಈ ಚಂದ್ರ ದೇವರು ಈಶ್ವರನ ತಪಸ್ಸು ಮಾಡಿದ ಜಾಗ ಅಂತ ಹೇಳ್ತಾರೆ. ಅಲ್ಲಿ ಉದ್ಭವಲಿಂಗ ಇರುವಂಥದ್ದು, ಅದಕ್ಕೆ ಚಂದ್ರಮೌಳೀಶ್ವರ ಅಂತ ಹೇಳ್ತಾರೆ. ಅದರ ಹಿಂದೆ ಅನಂತೇಶ್ವರ ದೇವಸ್ಥಾನ ಇರುವಂಥದ್ದು, ಅನಂತಾಸನ ಆ್ಯಕ್ಚುಲಿ ಆ ದೇವಸ್ಥಾನ ಇರುವಂಥದ್ದು. ಕಡೆಯಿಂದ ರಜತ ಪೀಠಪುರ ಅಂದರೆ ಪರಶುರಾಮ ದೇವರು ಕೂತ ಪೀಠದ ಜಾಗ ಆದ ಕಾರಣ ರಜತ ಪೀಠಪುರ ಅಂತಲೂ ಹೇಳ್ತಾರೆ. ರಾಮಭೋಜ ರಾಜ ಅಶ್ವಮೇಧ ಯಾಗ ಮಾಡಬೇಕಿದ್ರೆ ಈ ದೇವಸ್ಥಾನನ ರಿನಿವೇಷನ್ ಥರ ಏನೋ ಮಾಡಿದ್ದಾರೆ, ಅಷ್ಟು ಗೊತ್ತು. ಆ ನಂತರ ಯಾಕಂದರೆ ತುಂಬ ಕೆಲವರು ಹೇಳ್ತಾರೆ ಏನು ಗೊತ್ತಾ, ಇದು ಭೀಮಸೇನ ಕಟ್ಟಿದ ಮಂದಿರ ಹೌದು. ಆನಂತರ ಈ ಜೈನ ಬುದ್ಧ ಧರ್ಮದ ಇದು ಆವಾಗ ಕನ್ವರ್ಷನ್ ಎಲ್ಲ ಆಗ್ತಿತ್ತು ನೋಡಿ, ಆವಾಗ ಇದು ಜಿನ ಆಲಯ ಆಗಿತ್ತು ಅಂತೂ ಹೇಳ್ತಾರೆ. ಆನಂತರ ಏನು ಗೊತ್ತಾ, ಶಂಕರಾಚಾರ್ಯರು ಬಂದವರು ಲಿಂಗರೂಪಿಯಾದ ಕಾರಣ ಈಶ್ವರ ದೇವರು ಅಂತ ಪೂಜೆ ಮಾಡಿದರು ಅಂತ ಹೇಳ್ತಾರೆ. ಮಧ್ವಾಚಾರ್ಯರು ಕರೆಕ್ಟಾಗಿ ಇದನ್ನ ಅನಂತಾಸನ ದೇವರು ಅಂತ ಹೇಳಿದರು. ಅದಕ್ಕೆ ಉತ್ಸವ ಮೂರ್ತಿ ಅನಂತಾಸನ ಅಂತಂದರೆ ಕೂತ ಲಕ್ಷ್ಮೀ ನಾರಾಯಣ ಸಮೇತ ಅನಂತನ ಮೇಲೆ ಕೂತ ಅಲ್ಲಿ ಉತ್ಸವ ಮೂರ್ತಿ ಕೂಡ ಇತ್ತು ಅಂತ ಹೇಳ್ತಾರೆ. ಇಷ್ಟು ಪ್ರತೀತಿ. ಆನಂತರ ಮೇನ್ ಇಲ್ಲಿ ಟೆಂಪಲ್ ಯಾವುದು ಗೊತ್ತಾ? ಕುಂಜಾರುಗಿರಿ. ಕುಂಜಾರುಗಿರಿ ಮತ್ತು ಪರಶುರಾಮ ಬೆಟ್ಟ. ಕುಂಜಾರುಗಿರಿಗೆ ವಿಮಾನ ಬೆಟ್ಟ ಅಂತಲೂ ಹೇಳ್ತಾರೆ. ಈ ಪುತ್ತೂರು ಆಮೇಲೆ ಇದೆಲ್ಲ ದೇವಸ್ಥಾನಗಳಿದೆ ಕುಂಜಾರಿಯಲ್ಲಿ, ಇದನ್ನು ಪರಶುರಾಮ ದೇವರು ಸ್ಥಾಪನೆ ಮಾಡಿದ್ಲು ಅಂತಲೂ ಹೇಳ್ತಾರೆ. ಅಲ್ಲಿ ಪರಶು ತೀರ್ಥ, ಗದಾ ತೀರ್ಥ, ಇದೆಲ್ಲ ತೀರ್ಥಗಳು ವಿಮಾನಗಿರಿಯ ಬೆಟ್ಟ ಸುತ್ತಮುತ್ತ ಪಾಚಕ ಕ್ಷೇತ್ರದಲ್ಲಿ ಇವತ್ತಿಗೂ ಇದೆ. ಅದನ್ನು ಸ್ವಲ್ಪ ಎಲ್ಲ ಗಲೀಜೆಲ್ಲ ತುಂಬಿಕೊಂಡಿದೆ, ಕೆಲವರು ಹೋಗುವವರು ಹೋಗ್ತಾರೆ ಈಗಲೂ. ಆನಂತರ ಈಗ ಟಾಪಿಕ್ಕಿಗೆ ಬರೋಣ. ಮಧ್ವಾಚಾರ್ಯರ ಅಪ್ಪ ಅಮ್ಮ ಅಂದರೆ ಮಧ್ಯಗೇಹ ಭಟ್ರು ಮತ್ತು ವೇದವತಿ ದಂಪತಿಗಳಿಗೆ ಒಂದು ಹೆಣ್ಣು ಮಗು ಇರುತ್ತೆ. ಹೆಣ್ಣು ಮಗು ಆವಾಗಿನ ಕಾಲದಲ್ಲಿ ಗಂಡು ಮಗು ಬೇಕು ಅಂತ ಆಸೆ ಪಡೋ ಸಹಜ, ಈಗಲೂ ಅಷ್ಟೇ ತಾನೆ. ಗಂಡು ಮಕ್ಕಳು ಬೇಕು ಅಂತ ಅವರು ತುಂಬ ಆಸೆ ಪಟ್ಟರು. ಅವರು ತುಂಬ ಭಾಗವತ ಪುರಾಣ ಪ್ರವಚನ ಎಲ್ಲ ಮಾಡ್ತಿರೋರು. ಆನಂತರ ಎಲ್ಲ ಕಡೆಗೆ ಬೇಕಾದ ಸಾತ್ವಿಕ ಜೀವ ಆಗಿತ್ತದು. ಗಂಡು ಮಗು ಬೇಕು ಅಂತ ಆಸೆಪಟ್ಟು ಅವರ ಕುಲದೇವರು ಅನಂತಾಸನ ದೇವರು. ಅಲ್ಲಿ ಬಂದು ಅವರು ಸಂಕಲ್ಪ ಮಾಡಿಕೊಂಡು 12 ವರ್ಷ ಸೇವೆ ಮಾಡಿದ್ದಾರೆ. ಸೇವೆ ಮಾಡಿದ ನಂತರ ಮತ್ತು ಒಂದು ಸ್ವಲ್ಪ ದಿವಸ ಕಳೆಯುತ್ತೆ, ಅನಂತೇಶ್ವರನ ಜಾತ್ರೆ ಆಗುತ್ತೆ. ಅಲ್ಲಿ ಸಾಧಾರಣ ಶಿವರಾತ್ರಿ ಆವತ್ತು ಜಾತ್ರೆ ಆಗುತ್ತೆ. ಮಕರ ಸಂಕ್ರಾಂತಿ ಉತ್ಸವಗಳು ಈಗಲೂ ಅಷ್ಟೇ ತುಂಬ ಚೆನ್ನಾಗಾಗುತ್ತೆ. ಮಕರ ಸಂಕ್ರಾಂತಿ ಉತ್ಸವ ಅಂದರೆ ಸಪ್ತೋತ್ಸವದಲ್ಲಿ ಚಂದ್ರಮೌಳೀಶ್ವರ ದೇವರು, ಅನಂತೇಶ್ವರ ದೇವರು, ಆಮೇಲೆ ಉಡುಪಿಯ ಶ್ರೀಕೃಷ್ಣ, 3 ದೇವರುಗಳು ಬರೋದು ಕ್ರಮ ಈಗಲೂ ಅಷ್ಟೇ. ಆದ ಕಾರಣ ಆ ಮಕರ ಸಂಕ್ರಾಂತಿ ಟೈಮಿಗೆ ಇಲ್ಲಿ ಉತ್ಸವಕ್ಕೆ ಬಂದು ಹೋದವರು ಪುನಃ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ. ಆವಾಗ ಯಾರದೋ ಮೈ ಮೇಲೆ ಆವೇಶ ಬಂದು ಅಲ್ಲಿ ಗರುಡ ಸ್ತಂಭ ಇದೆ ದೊಡ್ಡದು, ಅದರ ಮೇಲೆ ಹತ್ತಿ ಇನ್ನು ಸದ್ಯದಲ್ಲೇ ಈ ಪರಿಸರದಲ್ಲಿ ಒಬ್ಬ ಮಹಾನ್ ವ್ಯಕ್ತಿ ಹುಟ್ಟಿ ಬರ್ತಾನೆ ಅಂತಂದ್ಬಿಟ್ಟು. ಅವನಿಗೆ ಆ್ಯಕ್ಚುಲಿ ದಡ್ಡ ಅಂದರೆ ದಡ್ಡ ಅಂತೆ, ಅವನು ಹೇಗೆ ಆವೇಶ ಬಂದು ಹೇಳಿದ ಅಂತ ಯಾರಿಗೂ ಗೊತ್ತಿಲ್ಲ. ಕೇಕೆ ಹಾಕ್ಕೊಂಡು ಕುಣಿದು ಹೇಳ್ತಾ ಇದ್ದ ಅಂತ ಅಲ್ಲಿ ನೋಡಿದ ಜನಗಳೆಲ್ಲ, ಆ ಉತ್ಸವಕ್ಕೆ ಬಂದವರೆಲ್ಲ ನೋಡಿ ಖುಷಿ ಪಡ್ತಾರೆ. ಹೀಗಾಗಿ ಅದೇ ಇದರಲ್ಲಿ ಜನವರಿಯಲ್ಲಿ ಆಯಿತು ಅಂತಂದರೆ ಅದೇ ನವಂಬರಲ್ಲಿ ಅಂದರೆ ಸಾಧಾರಣ ಮಧ್ವ ನವಮಿ ಯಾವತ್ತು ಅಲ್ಲ, ಸಾರಿ, ವಿಜಯದಶಮಿ ಯಾವತ್ತು ಮಧ್ವಾಚಾರ್ಯರು ಹುಡ್ತಾರೆ. ಅದು ನಿಮಗೆಲ್ಲ ಗೊತ್ತಿರುವಂಥದ್ದೇ. ಈಗ ನಾನು ವಿಷಯಕ್ಕೆ ಬರ್ತೇನೆ. ಈಗಿನ ಕಾಲದಲ್ಲಿ ಇದು ನಡೆಯುತ್ತಾ ಅಂತ ಹೇಳೋದಕ್ಕೆ ನನಗೆ ಉದಾಹರಣೆ ಇದೆ ನನಗೆ. ಅದನ್ನ ನೋಡಿ ಎಷ್ಟೋ ಜನ ಇವತ್ತು ಮಕ್ಕಳಿಲ್ದವರಾಗಲಿ, ಮಕ್ಕಳಿಂದ ಏನಾದರೂ ತೊಂದರೆ ಬರ್ತಾ ಇರೋರಾಗಲಿ, ಅಜ್ಜಯ್ಯ ಅಂತ ನಂಬ್ತಾರೆ ಅನಂತೇಶ್ವರ ದೇವರನ್ನು. ತುಂಬ ಜನ ನಡ್ಕೊಂಡು ಬರ್ತಾರೆ ಅಲ್ಲಿ. ಆದ ಕಾರಣ ಅಜ್ಜಯ್ಯ ಅಂತಂದರೆ ಯಾರು ಅಂತಂದರೆ ಪರಶುರಾಮ ದೇವರು ಅಂತ ಹೇಳ್ತಾರೆ. ಅನಂತಾಸನ ಅಭಿನ್ನ ಪರಶುರಾಮ ಅಂತ ಹೇಳಿದ್ರೆ ಎರಡು ವಿಷ್ಣುವಿನ ಅವತಾರ ಆದ ಕಾರಣ ಆ ಥರ ನಂಬ್ಕೊಂಡು ಬರ್ತಾರೆ. ಮತ್ತು ಎಷ್ಟೋ ಜನ ನಾನು ನೋಡಿದ ರಥ ಬೀದಿಯಲ್ಲಿ ತುಂಬ ಜನ ನೋಡ್ತಾ ಇದ್ದೀನಿ. ಅವರಲ್ಲಿ ಮನೋರಮಕ್ಕ ಅಂತ ಒಬ್ಬರು ನನಗೆ ತುಂಬ ವರ್ಷದಿಂದ ಪರಿಚಯ. ಅವರು ಹೇಳಿದರೆ ನೀವು ನಂಬ್ತಿರೋ ಇಲ್ವಾ, 50 ವರ್ಷದಿಂದ ದಿನಾ 79-80 ಸುತ್ತು ಅನಂತೇಶ್ವರ ಎರಡೆರಡು ಗಂಟೆ ಸುತ್ತ ಹಾಕ್ತಾ ಇರ್ತಾರೆ. ಅವರ ಜೀವನ ಕಥೆನ ಅವರ ಬಾಯಲ್ಲೇ ನೀವು ಕೇಳಬೇಕು. ಒಂದು ಟೈಮಲ್ಲಿ ಈ ಸ್ವಾತಂತ್ರ್ಯ ಸಿಕ್ಕಿದ ಟೈಮ್ ಒಂದು 30-40 ವರ್ಷಗಳ ಕಾಲ ನಮ್ಮ ದೇಶ ತುಂಬ ಬಡತನದಿಂದ ಕೂಡಿತ್ತು, ನಿಮಗೆ ಗೊತ್ತಿರ್ಬೋದು. ಈಗಲೂ ಮುಂಚೆ ಕಂಪೇರ್ ಮಾಡಿದ್ರೆ ಈಗ ಬಡತನ ಕಡಿಮೆ ಆಗಿದೆ. ನಮ್ಮ ಸರ್ಕಾರಗಳು ಈಗ ತುಂಬ ಚೆನ್ನಾಗಿ ಕೆಲಸನೂ ಮಾಡ್ತಾ ಇದ್ದಾವೆ, ನೀವು ನೋಡ್ಬೋದು. ಆವಾಗ ಅವರಿಗೆ ಅವರ ಅಪ್ಪ ಅಮ್ಮ, ಇವ್ರದ್ದು ಶುರುವಿನ ಮಗಳು, ಎರಡನೇ ಮಗಳು, ನೆಕ್ಸ್ಟ್ ಕೊನೆಗೆ ತಮ್ಮ, 3 ಜನ ಮಕ್ಕಳಿಗೆ ಹೊಟ್ಟೆಗೆ ಊಟ ಇಲ್ಲದೆ ಒದ್ದಾಡ್ತಾಯಿದ್ರು, ಬಟ್ಟೆ ಇಲ್ಲ. ಆವಾಗ ಎಲ್ರಿಗೂ ಈ ಊರಲ್ಲಿರೋರಿಗೆ ಎಲ್ರಿಗೂ ಆ ಥರ ಇತ್ತು ಅಂತೆ ಅಪ್ಪ. ನಮಗೆ ಈಗ ಆ ಬಟ್ಟೆಗೆ ಪ್ರಾಬ್ಲಮೇ ಇಲ್ಲ, ನಮಗೆ ಅದ್ರ ಕಷ್ಟನೂ ಗೊತ್ತಿಲ್ಲ. ಬಟ್ಟೆ ಇಲ್ಲದೆ ನಾವು ಹೇಗೆ ಬದುಕ್ಬೋದು ಅನ್ನೋದೇ ಕಷ್ಟ. ಆಗಿನ ಕಾಲದಲ್ಲಿ SLC ಆಗಿತ್ತು ಅವರಿಗೆ. SLC ಆದಾಗ ಯಾವುದೋ ಒಂದು ಟೈಪ್ ರೈಟಿಂಗ್ ಕ್ಲಾಸಿಗೆ ಹೋಗಿ ಏನೋ ಟೈಪ್ ರೈಟಿಂಗ್ ಮಾಡಿ ಸ್ವಲ್ಪ ಸ್ವಲ್ಪ ಸಂಪಾದನೆ ಮಾಡಿ ಆ ಕಡೆ ಈ ಕಡೆ ಅದೆಲ್ಲ ಅವ್ರ ಬಾಯಲ್ಲೇ ಹೇಳ್ತಾರೆ. ಆನಂತರ ಅವರಿಗೆ ಬ್ಯಾಂಕಲ್ಲಿ ಕೆಲಸ ಹೇಗೆ ಸಿಕ್ತು, ಅವ್ರ ಜೀವನದಲ್ಲಿ ಹೇಗೆ ಸಫಲ ಆದರು, ಅದೆಲ್ಲ ಅವರ ಬಾಯಲ್ಲೇ ನೀವು ಕೇಳಿಕೊಂಡು ಬನ್ನಿ. ಹೇಳಬೇಕು ನೋಡಿ, ಮೈಯೆಲ್ಲ ರೋಮಾಂಚನ ಆಗುತ್ತೆ, ಅಷ್ಟು ಖುಷಿಯಾಗುತ್ತೆ. ಈ ಉಡುಪಿ ಅನಂತೇಶ್ವರನಿಗೆ ನಾವು ಎಲ್ಲರೂ ಸೇರಿ ಒಂದು ಧನ್ಯವಾದ ಹೇಳಲೇಬೇಕು. ಆದ ಕಾರಣ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಅವರ ಬಾಯಲ್ಲೇ ಕೇಳ್ಕೊಂಡು ಬರೋಣ. ಅವ್ರು ಹೇಳಿದ್ದು ಸ್ವಲ್ಪ ಅರ್ಥ ಆಗಲಿಕ್ಕಿಲ್ಲ, ಯಾಕಂದರೆ ಸ್ವಲ್ಪ ಫಾಸ್ಟಾಗಿ ಹೇಳ್ತಾಯಿದ್ರು. ಆದರೂ ಅರ್ಥ ಆಗದಿದ್ದರೆ ಕಮೆಂಟ್ಸಲ್ಲಿ ಹೇಳಿ, ನಾನು ಇನ್ನೊಂದು ಸಲ ಅವ್ರ ಕೈಲಿ ವೀಡಿಯೋ ಮಾಡಿಸಿ ಹಾಕಿಸ್ತೇನೆ, ಅಥವಾ ನಿಮಗೆ ಅರ್ಥ ಆಗೋಂಗೆ ನಾನೇ ಹೇಳ್ತೀನಿ. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಉಡುಪಿಗೆ ಕೃಷ್ಣ ಮಠಕ್ಕೆ ಬಂದಾಗ ಅನಂತೇಶ್ವರಕ್ಕೆ ಬರೋದನ್ನು ಮಾತ್ರ ಮರಿಬೇಡಿ. ಮತ್ತಿನ್ನೇನು ಹೇಳೋಣ, ಹಾಂ, ಒಂದು ಸಪ್ತೋತ್ಸವದಲ್ಲಿ ದೇವರು ಹೊರಗೆ ಬರ್ತಾರೆ ಎರಡು. ಆ ನಂತರ ಮಾರ್ಗಶಿರ ಮಾಸದ ಚಂದ್ರಮೌಳೇಶ್ವರ ದೇವರಿಗೆ ಉತ್ಸವ ಆದಾಗ ಚಂದ್ರಮೌಳೇಶ್ವರ ಉತ್ಸವ ಆಗಲಿ ಅನಂತೇಶ್ವರ ಉತ್ಸವ ಆಗಲಿ ಎರಡೂ ದೇವರು ಜೊತೆ ಜೊತೆಯಾಗಿ ಬರೋದು ಕ್ರಮ. ಅಜ್ಜಯ್ಯ ಅಂತಂದರೆ ವಿಷ್ಣು ದೇವರು, ಅಜ್ಜ ಪುಳ್ಳಿ ಅಂದರೆ ರುದ್ರದೇವರು ಮೊಮ್ಮಗ ಅಂತ ಅರ್ಥ. ವಿಷ್ಣುವಿಗೆ ಬ್ರಹ್ಮ ಮಗ, ಬ್ರಹ್ಮನ ಮಗ ರುದ್ರ ಅಂತ ಅರ್ಥ. ಅಜ್ಜಯ್ಯ ಮತ್ತು ಅಜ್ಜ ಮತ್ತು ಪುಳ್ಳಿ ಒಟ್ಟಿಗೆ ಬರೋದು, ಪುಳ್ಳಿ ಅಂದರೆ ಮೊಮ್ಮಗ ಬರೋದು ಅಂತ ಕ್ರಮ. ಸಾಧಾರಣ ಮಾರ್ಗಶಿರ ಮಾಸದಲ್ಲಿ ಚಂದ್ರಮೌಳೇಶ್ವರ ಉತ್ಸವ ಆದಾಗ ಎರಡೂ ದೇವರು ಬರ್ತಾರೆ. ಆನಂತರ ಮಕರ ಸಂಕ್ರಾಂತಿ ಹೊತ್ತು ವಿಷ್ಣು ಶ್ರೀಕೃಷ್ಣನ ಪ್ರತಿಷ್ಠಾಪನೆ ಮಾಡಿದ ಬಾಬ್ತು ಸಪ್ತೋತ್ಸವ ನಡೆಯುತ್ತೆ. ಅದರಲ್ಲಿ ಅನಂತೇಶ್ವರ ಚಂದ್ರಮೌಳೇಶ್ವರ ದೇವರು ಬರ್ತಾರೆ. ಹೀಗೆ ಆನಂತರ ಶಿವರಾತ್ರಿ ಟೈಮಲ್ಲಿ ಅನಂತೇಶ್ವರ ದೇವರಿಗೆ ಉತ್ಸವ ಆಗುತ್ತೆ. ಇದು ಅಲ್ಲಿ ಪ್ರತೀತಿ ಯಾವತ್ತು. ಆಮೇಲೆ ಮಧ್ವನವಮಿ ಯಾವತ್ತು, ಯಾಕೆಂದರೆ ಮಧ್ವಾಚಾರ್ಯರು ಅವರು ಅನಂತೇಶ್ವರ ದೇವರಿಗೆ ಹರಸ್ಕೊಂಡ ನಂತರ 12 ವರ್ಷ ಸೇವೆ ಮಾಡಿ ತಾನೇ ಅವರು ಹುಟ್ಟಿರೋದು. ಅವರು ಹುಟ್ಟಿ ಅವರು ಏನು ಐತರೇಯ ಉಪನಿಷತ್ ಪ್ರವಚನ ಮಾಡ್ತಾ, ಆವಾಗ ಮಧ್ವಾಚಾರ್ಯ ಹುಟ್ಟಿದಾಗ ಕೃಷ್ಣ ಮಠ ಇರಲಿಲ್ಲ, ಗೊತ್ತಲ್ಲ ನಿಮಗೆ, ಅದು ಆಮೇಲೆ ಬಂದಿರೋದು, ಆಮೇಲೆ ಕೃಷ್ಣನ ಸ್ಥಾಪನೆ ಮಾಡಿರೋದು. ಆದರೂ ಅನಂತೇಶ್ವರ ದೇವರಂದರೆ ಮಧ್ವಾಚಾರ್ಯರಿಗೆ ತುಂಬ ಇಷ್ಟ. ಅಲ್ಲೇ ಐತರೇಯ ಉಪನಿಷತ್ತನ್ನು ಅದು ಪಾಠ ಮಾಡ್ತಾ ಇರಬೇಕಿದ್ರೆ ಅವರ ಮೇಲೆ ಪುಷ್ಪವೃಕ್ಷ ವೃಷ್ಟಿಯಾಗಿ, ಅಂದರೆ ದೇವತೆಗಳೆಲ್ಲ ಪುಷ್ಪವೃಷ್ಟಿಯಾಗಿ ಅಲ್ಲಿಂದ ಮಾಯವಾಗಿ ಅವರು ಬದ್ರಿಕಾಶ್ರಮಕ್ಕೆ ಹೋಗಿರ್ತಾರೆ. ಉಳಿದ ಎಲ್ಲ ಅಷ್ಟಮಠದ ಯತಿಗಳಿಗೆ ವೃಂದಾವನ ಇದೆ, ಮಧ್ವಾಚಾರ್ಯರಿಗೆ ವೃಂದಾವನ ಇಲ್ಲ. ಆದ ಕಾರಣ ಮಧ್ವ ನವಮಿ ಯಾವತ್ತು ಮಧ್ವಾಚಾರ್ಯರನ್ನು ಮಧ್ವನವಮಿಯಲ್ಲಿ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ. ಇದೆಲ್ಲ ಅಲ್ಲಿದ್ದು ರೂಢಿಗಳು. ಆ ದೇವರದ್ದು ಕಾರಣಿಕ ಅಷ್ಟು ಇಷ್ಟು ಅಂತ ಹೇಳೋಕ್ಕಾಗಲ್ಲ. ತುಂಬ ಜನ ಇನ್ನು ಯಾರ ಹತ್ರ ಸಿಕ್ಕಿದ್ರೆ ನಾನು ಇದೇ ಥರ ವೀಡಿಯೋ ಮಾಡಿ ಹಾಕ್ತೇನೆ. ಅವರಿಗೆ ತುಂಬ ಆಸೆ ಇತ್ತು ಮನೋರಮಕ್ಕನಿಗೆ, ನಾನು ಎಷ್ಟು ಕಷ್ಟಪಟ್ಟಿದ್ದೆ, ಎದ್ರೆ ಕೂತ್ರೆ ಅನಂತೇಶ್ವರನಿಗೆ ಸುತ್ತ ಹಾಕೋದು, ನಮಸ್ಕಾರ ಮಾಡೋದು, ಇಷ್ಟೇ. 108 ಸುತ್ತು ಹಾಕಿದ ದಿನವೂ ಇದೆ ಅಂತೆ. ಅವರು ಹೇಗೆ ಬರ್ತಾಯಿದ್ದೆ ಒಂದು ನಾನೆಲ್ಲ ಫಸ್ಟು 3 ಸುತ್ತು ಬರ್ತಾಯಿದ್ದೆ, ಈಗ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ, ನನ್ನ ಇಷ್ಟ. ಆ ನಂತರ ಅವರು 70 ಸುತ್ತು ಹಾಕಿದ್ದು ಅಂತುಂಟು. ಕೆಲಸಕ್ಕೆ ಹೋದಾಗ ಅವರು 48 ಸುತ್ತು ಹಾಕ್ತಿದ್ರಂತೆ. ಕೆಲಸ ಇಲ್ಲದಾಗ ಅಂದರೆ ರಜೆ ದಿನದ ಹೊತ್ತು 60, 79, 80 ಸುತ್ತು ಹಾಕ್ತಾಯಿದ್ರು. ಅವ್ರ ಲೆಕ್ಕ ಎಲ್ಲ ಇದೆ ಅಲ್ಲಿ. ನೆಕ್ಸ್ಟ್ ಅನಂತೇಶ್ವರ ದೇವರು, ಆನಂತರ ಈ ಕಡೆಯಿಂದ ಕೋಟೆ ಗಣಪತಿ ಅಂತಲೂ ಹೇಳ್ತಾರೆ. ಅಂದರೆ ಮಧ್ವಾಚಾರ್ಯ ಸನ್ನಿಧಾನ ಇದೆ ಅಲ್ಲಿ. ನೀವು ಆ ಕೃಷ್ಣ ಮಠಕ್ಕೆ ಬಂದ ಪರಿಪೂರ್ಣ ಫಲ ಬರಬೇಕು ಅಂತಂದರೆ ಅನಂತೇಶ್ವರ ಚಂದ್ರಮೌಳೇಶ್ವರಕ್ಕೆ ಹೋಗಲೇಬೇಕು. ಫಸ್ಟ್ ನಾವೆಲ್ಲ ಏನು ಮಾಡ್ತೀವಿ, ರಾಘವೇಂದ್ರ ಮಠಕ್ಕೆ ಬಂದು ಚಂದ್ರಮೌಳೇಶ್ವರಕ್ಕೆ ಬಂದು ಅನಂತೇಶ್ವರಕ್ಕೆ ಬಂದು ನೆಕ್ಸ್ಟು ನಾವು ಕೃಷ್ಣ ಮಠಕ್ಕೆ ಹೋಗ್ತೀವಿ. ಇದು ಕ್ರಮ. ಪರ್ಯಾಯ ಯತಿಗಳು ಹಾಗೇ ಬರ್ತಾರೆ. ಸ್ವಲ್ಪ ವೀಡಿಯೋ ಲೆಂತಿ ಆಗಿರ್ಬೋದು, ಆದರೂ ಕಂಪ್ಲೀಟಾಗಿ ಕೇಳಿ ಅನಂತೇಶ್ವರನ ಕೃಪೆಗೆ ನೀವೆಲ್ಲರೂ ಪಾತ್ರರಾಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ. ಜೈ ಅನಂತೇಶ್ವರ ಸ್ವಾಮಿ.
ನಮಸ್ತೆ, ನಮಸ್ಕಾರ. ನಾನು 73ಯಲ್ಲಿ SLC ಮುಗಿಸಿದೆ. SLC ಮುಗಿಸಿದಾದ ನಂತರ ಏನು ಮಾಡೋದು ಏನು ಮಾಡೋದು ಅಂತೇಳಿ ತಲೆ ತುಂಬ ಬಿಸಿ ಆಯಿತು. ಆಗ ಎಲ್ಲ ನನಗೆಲ್ಲ ಗೊತ್ತಿತ್ತು. 73ಯಲ್ಲಿ ಇಲ್ಲಿಯೇ ಇದು ದೊಡ್ಡಗುಡ್ಡೆಯಲ್ಲಿ ಇದ್ದೆ ನಾನು. ಇದು ಇಲ್ಲಿ ಜುಮಾದಿ ಕಟ್ಟೆ ಅಂತೇಳಿ ಉಂಟು, ಅಲ್ಲಿ ಅದರ ಹತ್ರ ಬಾಡಿಗೆ ಮನೆಯಲ್ಲಿ ಇದ್ದೆ. ಆಗ ಅಲ್ಲಿ SLC ಮುಗಿದ ಕೂಡಲೇ ಮತ್ತೆ ಕೊನೆಗೆ PUC ಕಲೀಲಿಕ್ಕೆ ದುಡ್ಡಿರಲಿಲ್ಲ. ಆಗ ಏನು ಮಾಡೋದು, ಅಪ್ಪ ಹೇಳಿದರು ಕಲೀಲಿಕ್ಕೆ ದುಡ್ಡಿಲ್ಲ, ಅದರಿಂದಾಗಿ ನೀನು ಮನೆಯಲ್ಲೇ ಇರು ಅಂತೇಳಿ ಹೇಳಿದರು. ಅದಕ್ಕೆ ಮನೆಯಲ್ಲೇ ಇರಲಿಕ್ಕೆ ನಮಗೆ ನಮ್ಮ ಹೆಡ್ ಮಾಸ್ಟ್ರು ಸಂಸ್ಕೃತ ಕಾಲೇಜಲ್ಲೇ ಕಲಿತದ್ದು, ಅನಂತಕೃಷ್ಣಾಚಾರ್ಯ ಅಂತೇಳಿ ಅವರ ಹೆಸರು. ಅವರು ಹೇಳಿದರು, ನೀವೆಲ್ಲ ಇಷ್ಟು ಸಣ್ಣ ಪ್ರಾಯದಲ್ಲಿ ಮನೆಯಲ್ಲಿ ಸಣ್ಣ ಪ್ರಾಯದಲ್ಲಿ ನೀವು ಮನೆಯಲ್ಲಿ ಕೂತ್ಕೊಂಡು ಏನು ಮಾಡ್ತೀರಾ, ಅದರಿಂದಾಗಿ ಜ್ಯೋತಿಷ್ಯ ಕಲೀರಿ, ನೀವು ಇಲ್ಲಿಯ ಮೇಲೆ ಜ್ಯೋತಿಷ್ಯ ಕ್ಲಾಸ್ ಇದೆ, ಜ್ಯೋತಿಷ್ಯ ಕಲೀರಿ ಅಂತೇಳಿ ಹೇಳಿದರು. ಅದಕ್ಕೆ ನಾವು ಮತ್ತೆ ಪುನಃ ಅಲ್ಲಿಗೆ ಹೋದೆವು, ಜ್ಯೋತಿಷ್ಯ ಕಲೀಲಿಕ್ಕೆ ಹೋದೆವು. SLCಯಲ್ಲಿ ಇರುವಾಗ ನಾನು ಟೈಪ್ ರೈಟಿಂಗ್ ಮುಗಿಸಿದ್ದೆ. ಟೈಪ್ ರೈಟಿಂಗ್ ಜೂನಿಯರ್ ಸೀನಿಯರ್ ಎರಡೂ ಮುಗಿಸಿದೆ. ಆಮೇಲೆ ಜ್ಯೋತಿಷ್ಯಕ್ಕೆ ಕ್ಲಾಸಿಗೆ ಸೇರಿ ನಾವೊಂದು 7-8 ಜನ ಹುಡುಗಿಯರಿದ್ದೆವು, ಇದು ಕಾಲೇಜಿಗೆ ಹೋಗಲಿಕ್ಕೆ ಆಗದಿದ್ದವರು. ಅದರಿಂದಾಗಿ ನಾನು ಜ್ಯೋತಿಷ್ಯವನ್ನು ಕಲಿತೆ. 3 ವರ್ಷ ಕಲಿತೆ. ಅಷ್ಟೊತ್ತಿಗೆ ಆಗುವಾಗ ನನಗೆ ವಾದಿರಾಜ ರೋಡ್ನಲ್ಲಿ ಇದು ಭೂತರಾಜರ ಓಣಿ ಉಂಟು, ಓಣಿ ಹತ್ರ ಒಂದು ಮನೆ ಸಿಕ್ತು, ನನ್ನ ಫ್ರೆಂಡಿನ ಮನೆ ಅದು. ಅಲ್ಲಿಗೆ ನಾವು ಶಿಫ್ಟ್ ಆದೆವು, ಇಲ್ಲಿಂದ ದೊಡ್ಡಕೋಟೆಯಿಂದ ಅಲ್ಲಿಗೆ ಶಿಫ್ಟ್ ಆದೆವು. ಅಲ್ಲಿ ಶಿಫ್ಟಾಗಿ ಅಲ್ಲಿ ಮತ್ತೆ ಉಳಿದದ್ದು ಒಂದು ವರ್ಷ ಅಲ್ಲಿ ಮಾಡಿದ್ದು. ಅಲ್ಲಿ ಮಾಡಿದ ಕೂಡಲೇ ಜ್ಯೋತಿಷ್ಯ ಅಲ್ಲಿ ಒಂದು ವರ್ಷ ಮಾಡಿದ್ದು. ಆಮೇಲೆ ನನಗೆ ಮನಸ್ಸಿಗೆ ತುಂಬ ಬೇಜಾರಾಯಿತು. ನಾನು ಒಬ್ಬಳೇ, ನನಗೆ ಮಠದಲ್ಲಿ ಊಟ ಉಂಟು, ಎಲ್ಲ ಉಂಟು, ಎಲ್ಲ ಸರಿ, ಆದರೆ ತಂಗಿ, ತಮ್ಮ, ಅಪ್ಪ, ಅಮ್ಮ 4 ಜನ ಇದ್ದಾರೆ, ಅವರಿಗೆ ಎಂತ ಮಾಡೋದು ಅಂತೇಳಿ ಹೇಳಿ ತಲೆ ಬಿಸಿಯಾಗಿ ಮತ್ತೆ ಕೊನೆಗೆ ನಾನು ಕಾಯಿಲೆಯಲ್ಲಿ ಬಿದ್ದೆ. ಕಾಯಿಲೆಯಲ್ಲಿ ಬೀಳುವಾಗ VS ಆಚಾರ್ಯರು ಮತ್ತು VS ಆಚಾರ್ಯ ಹೇಳಿದರು, ಯಾಕೆ ನಿಮಗೆ ಪ್ರಾಬ್ಲಮ್ಮು ಅಂತೇಳಿ ಹೇಳಿದರು. ನನಗೆ ಇನ್ನು ಮುಂದೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ನಾವು ಬಡವರು, ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲ, ಏನು ಮಾಡಬೇಕು ಅಂತೇಳಿ ಗೊತ್ತಾಗೋದಿಲ್ಲ ನನಗೆ ಅಂತೇಳಿ ಹೇಳಿದರು. ಆಗ ಅವರು ಹೇಳಿದರು, ಟೈಪ್ ರೈಟಿಂಗ್ ಆಗಿದೆ ಅಲ್ಲ, ನೋಡುವ ಅಂತೇಳಿ ಹೇಳಿದರು. ಮತ್ತು ಕೊನೆಗೆ ಹಾಗೆ ನಾನು ಅವರ ಹತ್ರ ಹೋಗಿ ಅದನ್ನು ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಆಗುವಾಗ ಇಲ್ಲಿ ಅನಂತೇಶ್ವರ ಇದರಲ್ಲಿ ಗಣಪತಿ ದೇವರು ಒಳ್ಳೆ ಕಾರ್ಮಿಕರ ದೇವರು, ಅದರಿಂದ ಗಣಪತಿಯನ್ನು ಬೇಡಿಕೊಂಡ್ರೆ ಎಲ್ಲವೂ ಆಗ್ತದೆ ಅಂತೇಳಿ ಎಲ್ಲ ನಾವು ಮಕ್ಕಳು ಮಕ್ಕಳು ಎಲ್ಲ ಹೇಳಿಕೊಳ್ತಿದ್ವು. ಅಷ್ಟೊತ್ತಿಗೆ ನಾವು ಸ್ವಾಮಿ ಗಣಪತಿ ಸ್ವಾಮಿ ಗಣಪತಿ ಅಂತೇಳಿ ಹೇಳಿಕೊಂಡು SLCಯಲ್ಲಿ ಪಾಸು, ಹೈ ಸೆಕೆಂಡ್ ಕ್ಲಾಸಲ್ಲಿ ಪಾಸಾದೆ. ಅಂದರೆ ನನಗೆ ಆಗ ಓದಲಿಕ್ಕೆ ಟೈಮ್ ಇರಲಿಲ್ಲ ನನಗೆ. ಅಂದರೆ ನಾನು ಟೈಪ್ರೈಟಿಂಗ್ ಕಲಿಬೇಕಿದ್ದರೆ ಬತ್ತಿ ಮಾಡಿ ಆ ದುಡ್ಡಿನಲ್ಲಿ ಅದು ದುಡ್ಡು ಮಾರಿಕೊಂಡು ಆ ದುಡ್ಡಿನಲ್ಲಿ ನಾನು ಟೈಪ್ರೈಟಿಂಗ್ ಕಲಿಬೇಕಿತ್ತು. ಅದಕ್ಕೆ ತಿಂಗಳಿಗೆ 12 ರೂಪಾಯಿ ಮಾಡಿಕೊಂಡು 6 ರೂಪಾಯಿ ಹತ್ತಿಗೆ ಕೊಟ್ಟು ಮತ್ತು 6 ರೂಪಾಯಿ ಫೀಸ್ ಕಟ್ಟಿ ಆ ರೀತಿ SLCಯಲ್ಲಿ ಇರುವಾಗಲೇ ಟೈಪ್ರೈಟಿಂಗ್ ಪಾಸ್ ಮಾಡಿಕೊಂಡೆ. ಆದ್ದರಿಂದ ಆ ಟೈಪ್ರೈಟಿಂಗಿನ ಒಂದು ಇದರಿಂದಾಗಿ ದೇವರೇ ಪಾಸ್ ಮಾಡೋದ ನಾನು, ದೇವರೇ ಗಣಪತಿ ಸ್ವಾಮಿ ಗಣಪತಿ ಸ್ವಾಮಿ ಗಣಪತಿ ಹೇಳ್ತಾ ಇದ್ದೆ. ಅಷ್ಟೊತ್ತಿಗೆ ಮತ್ತೆ ಅಲ್ಲಿ ಇರುವಾಗ ಮತ್ತೆ ಅಲ್ಲಿಂದ ಅಲ್ಲಿ ಪ್ರದಕ್ಷಿಣೆ ಬರಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಹೇಗೂ ಹತ್ತಿರ ಇತ್ತು, ಸೋದೆ ಮಠ ಇದರಲ್ಲಿ ವಾದಿರಾಜ ರೋಟಲ್ಲಿ ಹತ್ತಿರ ಇತ್ತು. ಅಲ್ಲಿ ಪ್ರದಕ್ಷಿಣೆ ಬರಲಿಕ್ಕೆ ಶುರು ಮಾಡಿದೆ. ಪ್ರದಕ್ಷಿಣೆ ಬರ್ತು ಶುರುವಾದದ್ದು 76ನಿಂದ 76, 77, 78 2 ವರ್ಷದಲ್ಲಿ ಪ್ರದಕ್ಷಿಣೆಯನ್ನು ಇದು ಮಾಡಿದೆ. ಪ್ರದಕ್ಷಿಣೆ ಬರ್ತಾ ಬರ್ತಾ ಮತ್ತೆ ಕೊನೆಗೆ ಎಂತ ಮಾಡಿದರೆ ಸಹ ನನಗೆ ಇದು ಸಿಗಲಿಲ್ಲ. ಪ್ರೆಸ್ನಲ್ಲಿ ಹೋದೆ. ಪ್ರೆಸ್ನಲ್ಲಿ ಹೋದರೆ ಸಹ ದುಡ್ಡು ಕೈಗೆ ಸಿಕ್ಕಲಿಲ್ಲ. ಎಂತ ಮಾಡೋದು ಅಂತ ಹೇಳಿದ್ರೆ ಸೇವೆ ಹಿಡ್ದೆ. ಸೇವೆ ಹಿಡಿದಾಗ ಎಂತ ಸಹ ಇಲ್ಲ, ಬರೀ ಹೊಟ್ಟೆಯಲ್ಲಿ ತಲೆಗೆ ಮೈಗೆ ಸ್ನಾನ ಮಾಡಿ ಬರೀ ಇದರಲ್ಲಿ ಒದ್ದೆ ಬಟ್ಟೆಯಲ್ಲಿ ಅಲ್ಲಿ ಬೆಳಗತ್ತ ಹೋಗಿ ಎಂತ ನೀರು ಸಹ ಕುಡಿತಿರಲಿಲ್ಲ. ಅಲ್ಲಿ ಹೋಗಿ 12 ದಿವಸನ 24 ದಿವಸನ ಅಂತ ನೆನಪಾಗ್ತಾ ಇಲ್ಲ ನನಗೆ. 24 ದಿವಸ ಅಥವಾ 48 ದಿವಸ ಎಷ್ಟೋ ಒಂದು ಸೇವೆ ಮಾಡಿದೆ. 78ಅಲ್ಲಿದ್ದು. 78ಅಲ್ಲಿ ನಾನು ಇದು ಸೇವೆ ಮಾಡುವಾಗ ಒಂದು ದಿವಸ ಮಧ್ಯಾಹ್ನದಷ್ಟು ಹೊತ್ತಿಗೆ ಒಂದು ಬ್ರಾಹ್ಮಣ ಮನೆಗೆ ಬಂದರು. ಆ ಕಚ್ಚೆ ಬೈರಾಸ ಹಾಕಿಕೊಂಡು ಶಾಲು ಹಾಕಿಕೊಂಡು ಒಂದು ಬ್ರಾಹ್ಮಣ ಮಧ್ಯಾಹ್ನ 11 ಗಂಟೆಗೆ ಬಂದರು. ಆಗ ಅಮ್ಮ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತೇಳಿ ಹೋದರು. ತಂಗಿ ತಮ್ಮ ಮನೆಯಲ್ಲಿ ಇರಲಿಲ್ಲ, ಯಾರೂ ಇರಲಿಲ್ಲ ಮನೆಯಲ್ಲಿ, ನಾನೊಬ್ಬಳೇ ಇದ್ದೆ. ಅಷ್ಟೊತ್ತಿಗೆ ಗೇಟ್ ತೆಗೆದುಕೊಂಡು ಒಳಗೆ ಬಂದರು. ಒಳಗೆ ಬಂದು ನಾನು ಕಿಟಕಿಯಲ್ಲಿ ನೋಡಿದೆ. ಕಿಟಕಿಯಲ್ಲಿ ನೋಡುವಾಗ ಯಾರೋ ಒಬ್ಬರು ಮುದುಕ ಬಂದರು. ಮುದುಕ ಬಂದಾಗ ಮನೆಯಲ್ಲಿ ಯಾರು ಅಂತ ಬಾಗಿಲು ಹಾಕಿಕೊಂಡಿರು, ಬಾಗಿಲು ತೆರಿಬೇಡ ಅಂತೇಳಿ ಹೇಳಿದರು ಅಮ್ಮ. ಅದಕ್ಕೆ ಆಯಿತು, ಬಾಗಿಲು ಹಾಕ್ಕೊಂಡಿದ್ದೆ. ಬಾಗಿಲು ಹಾಕ್ಕೊಂಡಿರುವಾಗ ಅಲ್ಲಿ ಯಾರು ಮನೆಯಲ್ಲಿ ಅಂತೇಳಿ ಕೇಳಿದರು. ಅದಕ್ಕೆ ಮನೆಯಲ್ಲಿ ಯಾರೂ ಇಲ್ಲ ಅಂತೇಳಿ ಹೇಳಿದೆ. ಅಷ್ಟೊತ್ತು ಯಾರು ಇಲ್ಲದಿದ್ದರೆ ಯಾರು ಮಾತಾಡೋದು ಅಂತ ಹೇಳಿದರು. ನಾನೊಬ್ಬಳೇ ಇರೋದು ಮನೆಯಲ್ಲಿ ಅಂತೇಳಿ ಹೇಳಿದೆ. ಅದಕ್ಕೆ ಬಾಗಿಲು ತೆರಿಬೋದಾ ಅಂತೇಳಿ ಕೇಳಿದರು. ಹಾಂ ಅಂತೇಳಿ ಬಾಗಿಲು ತೆರೆದೆ. ಬಾಗಿಲು ತೆರೆದುಕೊಂಡು ಅಲ್ಲೊಂದು ಬೆಂಚಿತ್ತು. ಆ ಬೆಂಚಲ್ಲಿ ಕೂತ್ಕೊಳ್ಳಿ ಹೇಳಿದೆ. ಇಲ್ಲ, ನಾನು ಕೂತ್ಕೊಳ್ಳಿಕ್ಕೆ ಬಂದದಲ್ಲ, ಆದರೆ ನಿನ್ನ ಹೆಸರೆಂಥದ್ದು ಅಂತ ಕೇಳಿ ಹೊಸ್ತಿಲು ದಾಟಿ ಒಳಗೆ ಬಂದರು. ಒಳಗೆ ಬಂದು ನಿನ್ನ ಹೆಸರೆಂತ ಅಂತೇಳಿ ಕೇಳಿದರು. ನನ್ನ ಹೆಸರು ಮನೋರಮ ಅಂತೇಳಿ ಹೇಳಿದೆ. ಮನೋರಮ ಅಂತೇಳಿ 3 ಸರ್ತಿ ಹೇಳಿದರು. ಮನೋರಮ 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 ಅಂತೇಳಿ 3 ಸರ್ತಿ ಹೇಳಿ ಆದ ನಂತರ ಮತ್ತೆ ನಿನ್ನ ಹತ್ರ ಏನು ಉಂಟು, ಎಂತ ಇದ್ದದನ್ನು ಕೊಡು ಅಂತೇಳಿ ಹೇಳಿದರು. ನನ್ನ ಹತ್ರ ಎಂತ ಕೂಡ ಇಲ್ಲ. ನಾನು ಪ್ರೆಸ್ಸಿಗೆ ಹೋಗ್ತಾ ಇದ್ದೆ. ಆಗ ಪ್ರೆಸ್ಸಿನಲ್ಲಿ 100 ರೂಪಾಯಿ ಸಂಬಳ ಇತ್ತು. ಅದರಲ್ಲಿ 99 ರೂಪಾಯಿ ಅಮ್ಮನಿಗೆ ಕೊಟ್ಟು 1 ರೂಪಾಯಿ ನನಗೆ ಕೊಡ್ತಿದ್ರು ಅವರು. ಆ 1 ರೂಪಾಯಿಯನ್ನು ನಾನು ನನ್ನ ಖರ್ಚಿನಲ್ಲಿ ಕಟ್ಕೊಂಡಿದ್ದೆ. ಆ 1 ರೂಪಾಯಿ ನನ್ನ ಹತ್ರ ಎಂಥದೂ ಇಲ್ಲ ಹೇಳಿದೆ. ಅದಕ್ಕೆ ಒಂದು ಸರಿ ಕೇಳಿದರು, 2 ಸರಿ ಕೇಳಿದರು, 3 ಸರಿ ಕೇಳಿದರು. ಏನು ನಿನ್ನ ಹತ್ರ ಇದ್ದದ್ದು ಕೊಡು, ಮನೆಯದ್ದು ವಸ್ತು ಬೇಡ, ನಿನ್ನ ಹತ್ರ ಇದ್ದದ್ದು ಕೊಡು. ನನ್ನ ಹತ್ರ ಎಂಥದ್ದು ಇಲ್ಲ ಹೇಳಿದೆ. 3 ಸರ್ತಿ 4ನೇ ಸರ್ತಿಯಲ್ಲಿ ಜೋರಿನಲ್ಲಿ ನಿನ್ನ ಹತ್ರ ಇದ್ದದ್ದು ಕೊಡು ಅಂತೇಳಿ ಹೇಳಿದೆ ಅಂತೇಳಿ ಹೇಳಿದರು. ಅಷ್ಟು ನನ್ನ ಹತ್ರ 1 ರೂಪಾಯಿ ಉಂಟು ಅಂತೇಳಿ ಹೇಳಿದೆ. ಆ 1 ರೂಪಾಯಿ ಕೊಡು ಅಂತೇಳಿ ಹೇಳಿದರು. ಕೊನೆಗೆ ಆಯಿತು, ಆ 1 ರೂಪಾಯಿನ ಕೊಟ್ಟೆ. ನಾನು ಮತ್ತೆ ಹೇಳಿದರು, ಇದು ಶನಿವಾರ ದಿವಸ ಕಬೇತಿ ದನಕ್ಕೆ ಒಂದು ಬಾಳೆಹಣ್ಣು ಕೊಡು, ನಿನಗೆ ಇನ್ನು ಒಳ್ಳೆಯ ಸಮಯ ಬಂದಿದೆ, ಒಳ್ಳೆಯದಾಗ್ತದೆ ನಿನಗೇನು, ಒಂದು ಬಾಳೆಹಣ್ಣು ಕೊಡು ಶನಿವಾರ ದಿವಸ ಅಂತೇಳಿ ಹೇಳಿದರು. ಆಯಿತು ಅಂತೇಳಿ ಹೇಳಿದೆ. ಅದಕ್ಕೆ ನಿನಗೇನು ಒಳ್ಳೆಯದಾಗ್ತದೆ, ನಾನು ಸಾಧಾರಣ ಮುದುಕ ಅಂತ ತಿಳಿಬೇಡ ನೀನು ಅಂತೇಳಿ ಹೇಳಿಕೊಂಡು ಹೋದರು ಅವರು. ಅವರು ಅತ್ಲಾಗಿ ಹೋದ ಕೂಡಲೇ ಇತ್ಲಾಗಿಂದ ಅಮ್ಮ ಬಂದರು. ಅದಕ್ಕೆ ಅಮ್ಮನ ಹತ್ರ ಹೇಳಿದೆ, ನಾನು ಹೀಗೆ 1 ರೂಪಾಯಿ ನಾನು ಅವರಿಗೆ ಕೊಟ್ಟೆ, ಬಂದರು ಒಂದು ಮುದುಕ ಬಂದರು ಕೊಟ್ಟೆ ಅಂತೇಳಿ ಹೇಳಿದೆ. ಕೊಟ್ಟದಕ್ಕೆ ಹಾಂ ಆಯಿತು, ನೀನು ಸೇವೆ ಮಾಡ್ತಾ ಇದ್ದೀಯಲ್ವ, ದೇವರೇ ಬಂದದ್ದು ಏನೋ ಅಂತೇಳಿ ಹೇಳಿದರು. ಆಯಿತು ಅಂತ ಮಾತಾಡಲಿಲ್ಲ. ಮತ್ತು ರಾತ್ರಿ ಆಯಿತು, ಮಧ್ಯಾಹ್ನ ಬಂದದ್ದು, ರಾತ್ರಿ ಆಯಿತು. ರಾತ್ರಿ ಆದ ಕೂಡಲೇ ಕನಸು ಬಿತ್ತು ನನಗೆ. ಕನಸು ಬಿದ್ದುಕೊಂಡು ನಾನು ಯಾರು ಬಂದದ್ದು ಗೊತ್ತಾಯ್ತಾ ಅಂತೇಳಿ ಕೇಳಿದರು. ಅದಕ್ಕೆ ಮುದುಕ ಬಂದದ್ದು ಅಂತೇಳಿ ಹೇಳಿದೆ. ಮುದುಕ ಅಲ್ಲ, ನಾನು ಅಜ್ಜಯ್ಯ ಬಂದದ್ದು ಅಂತೇಳಿ ಹೇಳಿದರು. ಓ, ಅಜ್ಜಯ್ಯ ಬಂದದ್ದು ಅಂತೇಳಿ ನನಗೆ ಆ ಕೂಡಲೇ ನನಗೆ ಎಚ್ಚರ ಆಗಿ ಹೋಯಿತು. ಎಚ್ಚರ ಆಗಿ ಮತ್ತೆ ಕೊನೆಗೆ ಅಮ್ಮನ ನೆನಪಿಸಿದೆ. ಅಮ್ಮನ ಹತ್ರ ಹೇಳಿದೆ, ಹೀಗೆ ಹೀಗೆ ಆಯಿತು ಅಂತೇಳಿ ಹೇಳಿದೆ, ಕನಸು ಬಿತ್ತು ಹೇಳಿದೆ. ಓ, ಆ ದೇವರೇ ಬಂದದ್ದು, 1 ರೂಪಾಯಿ ಕೊಟ್ಟು ಕಳಿಸಿದೆ ನಾನು ಆ ದೇವರಿಗೆ ಅಂತೇಳಿ ತುಂಬ ಇದಾಯಿತು, ತಲೆ ಬಿಸಿ ಆಯಿತು ನನಗೆ. ಅಷ್ಟೊತ್ತಿಗೆ ಎಂತ ಮಾಡಬೇಕು ಅಂತೇಳಿ ಗೊತ್ತಾಗಲಿಲ್ಲ. ಆಮೇಲೆ ಇರಲಿ, ಮತ್ತೆ ಮತ್ತೆ ಆದರೂ ಸಹ ನಾನು ಸೇವೆಯಲ್ಲಿ ಬಿಡಲಿಲ್ಲ. ಇದು ಅರ್ಧದಲ್ಲಿ ಆಗ್ತಾ ಇತ್ತು, ಅರ್ಧದಲ್ಲಿ ಅರ್ಧ ಸೇವೆ ಮಾಡ್ತಾ ಇದ್ದೆ. ಅರ್ಧ ಸೇವೆ ಮಾಡ್ತಾ ಇರುವಾಗ 12 24 ಅಂತ ನನಗೆ ನೆನಪಿಲ್ಲ. ಮತ್ತು ಪುನಃ ನಾನು ಪೂರ್ತಿ ಸೇವೆಯನ್ನು ಮಾಡಿದೆ. ಪೂರ್ತಿ ಸೇವೆಯನ್ನು ಮಾಡಿದ ಮೇಲೆ ಅಲ್ಲಿ ಪ್ರಸಾದ ತಗೊಂಡು ಬಂದು ಇದು ಮಾಡಿದೆ. ಅಷ್ಟೊತ್ತಿಗೆ ಆಗುವಾಗ ಇದರಲ್ಲಿ ನಾನು VSHR ಹತ್ರ ಹೋಗ್ತಾ ಇದ್ದೆ ಆಗಾಗ. ಅಲ್ಲಿ ಕೊಚ್ಚಿಕಾರ್ ಕ್ಲಿನಿಕ್ ಅಂತೇಳಿ ಇತ್ತು, ಇದರಲ್ಲಿ ಓಲ್ಡ್ ಪೋಸ್ಟ್ ಆಫೀಸ್ ಹತ್ರ. ಅಲ್ಲಿಗೆ ಯಾವಾಗಲೂ ಹೋಗ್ತಾ ಇದ್ದೆ ನಾನು. ಆ ಪ್ರೆಸ್ಸಿನಿಂದ ಡೈರೆಕ್ಟ್ ಅಲ್ಲಿ ಹೋಗಿ ಅವ್ರ ಹತ್ರ ಮಾತಾಡಿಕೊಂಡು ಆಮೇಲೆ ಬರ್ತಿದ್ದೆ. ಅದಕ್ಕೆ ಆಯಿತು ಆಯಿತು ನೋಡುವ ನೋಡುವ ಅಂತೇಳಿ ಹೇಳ್ತಾ ಇದ್ದರು. ಮತ್ತೆ ನಾನು ಅಲ್ಲಿಗೆ ಹೋಗಿ ಒಂದು ಸರ್ತಿ ಹೋಗುವಾಗ ಅವರು ಹೇಳಿದರು, ಪೇಪರ್ನಲ್ಲಿ ಬಂದಿದೆ, ಕಾಲ್ ಫಾರ್ ಬಂದಿದೆ, ಬ್ಯಾಂಕಿಗೆ ಅಪ್ಲಿಕೇಶನ್ ಹಾಕು ಅಂತೇಳಿ ಹಾಕಿ ಅಂತೇಳಿ ಹೇಳಿದರು. ಅದಕ್ಕೆ ಅಯ್ಯೋ ಬ್ಯಾಂಕಿಗ ಅಂತೇಳಿ ಹೇಳಿದೆ. ಹೌದು, ಬ್ಯಾಂಕಿಗೆ ಅಪ್ಲಿಕೇಶನ್ ಹಾಕು, ಬ್ಯಾಂಕಿನಲ್ಲಿ ಕಾಲ್ ಫಾರ್ ಬಂದಿದೆ, ಅಪ್ಲಿಕೇಶನ್ ಹಾಕು ಅಂತೇಳಿ ಹೇಳಿದರು. ಅದಕ್ಕೆ ಆಯಿತು ಅಂತೇಳಿ ನನಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಹೇಗೆ ಹಾಕಬೇಕು ಎಂಥದ್ದು ಅಂತೇಳಿ ಗೊತ್ತಿಲ್ಲ. ಅಷ್ಟೊತ್ತಿಗೆ ನಮ್ಮ ಎದುರು ಮನೆಯಲ್ಲಿ ಒಬ್ಬರು ಮಾಸ್ಟ್ರಿದ್ದರು, ಅವರು ಅದ್ಮಾರ್ ಶಾಲೆಯಲ್ಲಿ ಮಾಸ್ಟ್ರಾಗಿದ್ದರು. ಅವ್ರ ಹತ್ರ ಹೋಗಿ ಹೇಳಿದೆ, ನಾನು ಒಂದು ಅಪ್ಲಿಕೇಶನ್ ಬರೆದು ಕೊಡ್ತೀರಾ ಅಂತೇಳಿ ಹೇಳಿದೆ. ಅದಕ್ಕೆ ಆಯಿತು ಅಂತೇಳಿ ಅವರು ಅಪ್ಲಿಕೇಶನ್ ಫಿಲ್ಅಪ್ ಮಾಡಿ ಅಪ್ಲಿಕೇಶನ್ ಇದು ಮಾಡಿ ಅದಕ್ಕೆ ಅವ್ರ ಹತ್ರ ಕೊಂಡೋದೆ, ಇದು VSH ಆಚಾರ ಹತ್ರ ಕೊಂಡೋದೆ. ಅವರು ಕೊಟ್ಟಾಗ ನೀವು ಅಲ್ಲಿ ಬ್ಯಾಂಕಿಗೆ ಹೋಗಿ ಕೊಡಿ, ಹೆಡ್ ಆಫೀಸ್ನಲ್ಲಿ ಹೋಗಿ ಕೊಡಿ ಮಣಿಪಾಲದಲ್ಲಿ ಅಂತೇಳಿ ಹೇಳಿದರು. ನನಗೆ ಮಣಿಪಾಲವೇ ಎಲ್ಲಿ ಅಂತೇಳಿ ಗೊತ್ತಿಲ್ಲ ನನಗೆ, ನಾನು ಹೇಗೆ ಹೋಗೋದು ಅಂತೇಳಿ ಹೇಳಿದೆ. ಅಷ್ಟೊತ್ತಿಗೆ ಕೊಡಿ ಹಾಗಾದರೆ ನನ್ನ ಹತ್ರ ಅಂತೇಳಿ ಅವರೇ ತಗೊಂಡ್ರು ಇದನ್ನು, ಅಪ್ಲಿಕೇಶನ್ನ ಅವರೇ ತಗೊಂಡು ಮತ್ತೆ ಪುನಃ ಒಂದು ವಾರ, ನಾನು ವಾರಕ್ಕೊಮ್ಮೆ ಹೋಗ್ತಿದ್ದೆ ಅವ್ರ ಹತ್ರ. ಅದಕ್ಕೆ ಒಂದು ವಾರ ಆಯಿತು. ಒಂದು ವಾರ ಆದ ನಂತರ ನನಗೆ ಮತ್ತೆ ಟೆಸ್ಟಿಗೆ ಇದು ಬಂತು, ಕಾಲ್ ಫಾರ್ ಬಂತು, ಟೆಸ್ಟಿಗೆ ಬರಬೇಕು ಅಂತೇಳಿ. ಅದಕ್ಕೆ ಅಲ್ಲಿ ನಮ್ಮ ಎದುರು ಮನೆಯವರೊಬ್ಬರು ಬ್ಯಾಂಕಿಗೆ ಹೋಗ್ತಾಯಿದ್ರು, ಸಿಂಡಿಕೇಟ್ ಬ್ಯಾಂಕ್ ಹೆಡ್ ಆಫೀಸಿಗೆ ಹೋಗ್ತಾಯಿದ್ರು. ಅವರೊಟ್ಟಿಗೆ ನಾನು ಕರ್ಕೊಂಡು ಹೋಗ್ತೇನೆ ಅಂಥೇಳಿ ಅವರೊಟ್ಟಿಗೆ ನಾನು ಹೆಡ್ ಆಫೀಸಿಗೆ ಟೆಸ್ಟಿಗೆ ಹೋದೆ. ಅಲ್ಲಿ ಟೆಸ್ಟಲ್ಲಿ ಥರ್ಡ್ ಫ್ಲೋರಲ್ಲಿ ಬಿಟ್ಟರು ಅವರು. ಅಲ್ಲಿ ಇದು ಟೆಸ್ಟೆಲ್ಲ ಮುಗೀತು, ಇದರಲ್ಲಿ ಗಾಡ್ರೆ ಇದರ ಟೈಪ್ ರೈಟಿಂಗ್ ಟೆಸ್ಟ್. ಅದು ಟೆಸ್ಟ್ ಮುಗಿಸಿ ಮತ್ತೆ ಮನೆಗೆ ಬಂದೆ. ಮನೆಗೆ ಬಂದ ಕೂಡಲೇ ಅದು ಸಾಧಾರಣ ಒಟ್ಟಿಗೆ ನವಂಬರ್ ಡಿಸೆಂಬರ್ ಹತ್ರ ಹತ್ರದಲ್ಲಿ. ಇದು ನಾನು ಸೇವೆ ಶುರು ಮಾಡಿದ್ದು ಅದೇ 78 ಆಗಸ್ಟ್ನಲ್ಲಿ ಎಂಡ್ ಸೆಪ್ಟೆಂಬರ್ ಫಸ್ಟಿಗೆ, ಅಕ್ಟೋಬರ್ ನವಂಬರ್, ಆಮೇಲೆ ಡಿಸೆಂಬರಲ್ಲಿ ನನಗೆ ಇಲ್ಲಿಂದ OG 85 ಬಂತು. ಅದು ನೀನು ಟೆಸ್ಟಲ್ಲಿ ಪಾಸಾಗಿದ್ದಿ, ಅದರಿಂದ OG 85 ಬಂತು. ಅಂದರೆ ಕೆಲಸಕ್ಕೆ ಆರ್ಡ್ರನಾಗಿ ಅದು ಸರ್ OG 85 ಆಗಿದ್ದರೆ OG 85ನ ಫಿಲ್ ಅಪ್ ಮಾಡಿಕೊಂಡು ಕೊಟ್ಟೆ. ಅವ್ರ ಹತ್ರನೇ ಕೊಂಡೋಗಿ ಕೊಟ್ಟೆ. ನಾನು ಹೆಡ್ ಆಫೀಸಿಗೆ ಟೆಸ್ಟಿಗೆ ಮಾತ್ರ ಹೋದದ್ದು, ಅವ್ರ ಹತ್ರನೇ ಕೊಂಡೋಗಿ ಕೊಟ್ಟೆ. ಅವರು ಕೊಂಡೋಗಿ ಇದು ಮಾಡಿದ್ರು. ಮತ್ತು ಕೊನೆಗೆ ಇದು ಜನವರಿ ಇದರಲ್ಲಿ ಮದ್ದನವಮಿ ದಿವಸ ನನಗೆ ಕೆಲಸಕ್ಕೆ ಆರ್ಡ್ರ್ ಬಂತು. ಮದ್ದನವಮಿ ದಿವಸ ನಾನು ಮದ್ದನವಮಿ ಅನಂತೇಶ್ವರದಲ್ಲಿ ಊಟಕ್ಕೆ ಹೋಗಿದ್ದೆ. ಅಲ್ಲಿ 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 ಊಟಕ್ಕೆ ಕೂತ್ಕೊಂಡಿರುವಾಗ ಅದಕ್ಕೆ ನನ್ನ ಅಪ್ಪ ತಂದು ಕೊಟ್ಟರು, ಹೀಗೆ ನಿಮಗೆ ಕೆಲಸಕ್ಕೆ ಆರ್ಡರ್ ಬಂದಿದಂತೆ, ನನ್ನ ಹತ್ರ ಕೊಡೋದಿಲ್ಲ, ನೀನು ಪೋಸ್ಟ್ ಆಫೀಸಿಗೆ ಹೋಗಿ ಹಿಡ್ಕೊಂಡು ಬರಬೇಕಂತೆ ಅಂತೇಳಿ ಹೇಳಿದರು. ಮತ್ತು ಅಲ್ಲಿಂದ ಹೇಗೆ ಊಟ ಮಾಡಿದ್ದು, ಅಲ್ಲಿಂದ ಊಟ ಮಾಡಿದ್ರೆ ಸೀದಾ ಎತ್ಕೊಂಡು ಪೋಸ್ಟ್ ಆಫೀಸಿಗೆ ಹೋಗಿ ಅಲ್ಲಿಂದ ಆರ್ಡ್ರ್ ಹಿಡ್ಕೊಂಡು ಬಂದೆ. ಒಂದು ವಾರದಲ್ಲಿ ಜಾಯಿನ್ ಆಗಬೇಕು ಅಂತೇಳಿ ಹೇಳಿದರು. ಅದಕ್ಕೆ ಆಯಿತು. ಮದ್ದನವಮಿ ದಿವಸವೇ ನನಗೆ ಆರ್ಡ್ರ್ ಬಂದದ್ದು ಕೆಲಸಕ್ಕೆ. ಆಮೇಲೆ ಒಂದು ವಾರದಲ್ಲಿ ಜಾಯಿನ್ ಆದೆ ಅಲ್ಲಿ ಇದಕ್ಕೆ ಹೆಡ್ ಆಫೀಸಿಗೆ. ಅಲ್ಲಿಂದ ಮತ್ತೆ ಕೊನೆ ಕಂಟಿನ್ಯೂ 79 ಫೆಬ್ರವರಿಯಲ್ಲಿ, ಫೆಬ್ರವರಿನ 1 ಮಂತ್ ಕೊಟ್ಟರು, ಮತ್ತೆ 2 ಮಂತ್ಸ್ ಕೊಟ್ಟರು. ಆಮೇಲೆ ಕನ್ಫರ್ಮ್ ಮಾಡಿದರು. ಆಮೇಲೆ 79 ಏಪ್ರಿಲ್ನಿಂದ ನಂದು ಇದು ಸ್ಟಾರ್ಟ್ ಆಯಿತು 79ನಿಂದ. ಆಮೇಲೆ ಆಗ ನನಗೆ ಎಂಥದ್ದು ಕೂಡ ಇರಲಿಲ್ಲ, ಒಂದೊತ್ತು ಊಟಕ್ಕೆ ಸಹ ಗತಿ ಇರಲಿಲ್ಲ. ನಾನು ಭೋಜನ ಶಾಲೆಗೆ ಹೋಗಿ ಭೋಜನ ಶಾಲೆಯಲ್ಲಿ ಊಟ ಮಾಡಿ ಅದರಿಂದ ಆಮೇಲೆ ಕಲಿತುಕೊಂಡು, ಅದು ಇಲ್ದಿರೆ SSLCಯಲ್ಲಿ ಫಸ್ಟ್ ಬರ್ತಿದ್ನೋ ಏನೋ. ಆದರೆ ನನಗೆ ಓದಲಿಕ್ಕೆ ಟೈಮೇ ಇಲ್ಲ, ಟೈಮೇ ಸಿಕ್ಕಲಿಲ್ಲ. ಅದರಿಂದಾಗಿ ಒಂದು ಹೈ ಸೆಕೆಂಡ್ ಕ್ಲಾಸ್ ಬಂದೆ. ಆಮೇಲೆ ಟೈಪ್ ರೈಟಿಂಗ್ನಲ್ಲಿ ಇದು ಫಾಸ್ಟ್ ಇದ್ದೆ, ಹುಷಾರಿದ್ದೆ. ಅದರಿಂದಾಗಿ ಟೈಪಿಸ್ಟ್ ಪೋಸ್ಟ್ ಸಿಕ್ತು ನನಗೆ. ಆಮೇಲೆ ಅಲ್ಲಿಂದ ನನಗೆ ಕಂಟಿನ್ಯೂ 37.5 ವರ್ಷ ಸರ್ವಿಸ್ ಆಯಿತು. ಆಮೇಲೆ ಅಲ್ಲಿಂದ ಒಂದೊಂದೇ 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 ಮನೆಯಲ್ಲಿ ಎಂಥದ್ದು ಇರಲಿಲ್ಲ. ಆಮೇಲೆ ಎಲ್ಲವನ್ನು ಇದು ಮಾಡಿಕೊಂಡು, ಅವತ್ತಿಗೆ ಮನೆ ಇರಲಿಲ್ಲ, ಆಮೇಲೆ ಊಟಕ್ಕೆ ಇದಿರಲಿಲ್ಲ, ಡ್ರೆಸ್ ಇರಲಿಲ್ಲ, ಎಂಥ ಸಹ ಇರಲಿಲ್ಲ. ತಂಗಿ ತಮ್ಮಂದಿರಿಗೆ ಆಮೇಲೆ ಕಲೀಲಿಕ್ಕೆ ಸಹ ಎಂಥದ್ದು ಸಹ ಇರಲಿಲ್ಲ. ಅವರಿಗೆಲ್ಲ ಕಲಿಸಿ ಅವರನ್ನೊಂದು ಎಲ್ಲ ಒಂದು ಒಂದು ತರಹದ್ದಿಗೆ ತಂದುಕೊಂಡು ಆಮೇಲೆ ಮನೆ ತಗೊಂಡೆ. ಫಸ್ಟಿಗೆ ಮನೆ ತಗೊಂಡು ಅದನ್ನು ಮನೆ ಪಿತ್ರೋಡಿಯಲ್ಲಿ ಮನೆ ತಗೊಂಡು ಅಪ್ಪ ಅಮ್ಮನನ್ನು ಅಲ್ಲಿ ಕೂರಿಸಿದೆ. ಅಲ್ಲಿ ಕೂರಿಸಿ ಅಲ್ಲಿ ಅದೆಲ್ಲ ಅವರನ್ನೆಲ್ಲ ಇದು ಮಾಡಿಕೊಂಡು ಮತ್ತು ನಾನು ಉಡುಪಿಯಲ್ಲೇ ನನಗೆ ದೂರ ಆಗ್ತದೆ ಅಂತೇಳಿ ಉಡುಪಿಯಲ್ಲೇ ಇದು ಮಾಡಿ ಮಣಿಪಾಲ್ ಇದಕ್ಕೆ ಕೆಲಸಕ್ಕೆ ಹೋಗ್ತಾ ಇದ್ದೆ. ಆಮೇಲೆ ಅಲ್ಲಿಂದ ಮತ್ತೆ ಕೊನೆಗೆ 85ನಲ್ಲಿ, 84ರಲ್ಲಿ ನಾನು ಮನೆ ಮಾಡಿದ್ದು. 85ನಲ್ಲಿ ಮದುವೆ ಆದೆ. 85ನಲ್ಲಿ ಮದುವೆಯಾಗಿ 87ನಲ್ಲಿ ಮಕ್ಕಳಾಯಿತು. ಆ ಮಕ್ಕಳು ದೊಡ್ಡದಾದವು. ಮಕ್ಕಳು ದೊಡ್ಡದಾದ ನಂತರ ಆಮೇಲೆ ಸಹ ಸುತ್ತ ಹಾಕೋದನ್ನು ಬಿಡಲಿಲ್ಲ ನಾನು. ಮತ್ತೆ ಮತ್ತೆ ಪ್ರತಿಯೊಂದಕ್ಕೂ ಹರಕೆ ಹೇಳ್ಕೊಂಡು 108 ಸುತ್ತು, 108 ನಮಸ್ಕಾರ, 108 ಸುತ್ತು ಹಾಕ್ತಾ ಇದ್ದೆ. ಏನಾದರೂ ಹರಕೆ ಹೇಳಿದರೆ ಮಾತ್ರ. ಇಲ್ಲದಿದ್ದರೆ ನಾನು 24 ಸುತ್ತು, 24 ಸುತ್ತು ಹಾಕಿಕೊಂಡೇ ಬ್ಯಾಂಕಿಗೆ ಹೋಗ್ತಾ ಇದ್ದದ್ದು. ಒಂದು ಬೆಳಗ್ಗೆ 8 ಗಂಟೆಗೆ ಹೋದವಳು ಸಾಯಂಕಾಲ 6 ಗಂಟೆಗೆ ಮನೆಗೆ ಬರ್ತಾ ಇದ್ದದ್ದು. ಹಾಗೆ ಸುತ್ತ ಹಾಕುವುದನ್ನು, ಕೆಲಸ ಸಿಕ್ಕಿತು ಅಂತ ಸುತ್ತ ಹಾಕುವುದನ್ನು ಬಿಡಲಿಲ್ಲ ನಾನು ಆವತ್ತಿನಿಂದ ಸಹ. ಅದಕ್ಕೆ ನಾನು 74ನಿಂದ ದೇವರನ್ನು ನಂಬಿದವಳು. ಈಗ 2024, ಇದಕ್ಕೆ 50 ವರ್ಷ ಆಯಿತು ನಾನು ಸುತ್ತಾಕಲಿಕ್ಕೆ ಶುರು ಮಾಡಿ. ನನಗೆ ದೇವರು ಮತ್ತು ಯಾವುದೇ ರೀತಿಯಲ್ಲಿ ಕೆಟ್ಟದ್ದು ಮಾಡಲಿಲ್ಲ ಎಲ್ಲಿಂದ. ಆಮೇಲೆ ಮಗಳಿಗೂ ಸಹ ಹಾಗೆ, ಇದು ಡಾಕ್ಟ್ರ್ ಮಾಡಬೇಕು ಅಂತ ಒಳ್ಳೆಯ ಆಸೆ ಇತ್ತು. ಆಮೇಲೆ ಅದು ಕೊನೆ ಕೊನೆ ಲಾಸ್ಟ್ ಮೂಮೆಂಟಲ್ಲಿ ತುಲಾಭಾರ ಹೇಳ್ಕೊಂಡೆ. ತುಲಾಭಾರ ಹೇಳಿಕೊಂಡು ಅದು ಸಿಕ್ತು. ಅದೇ ಇವತ್ತಿನವರೆಗೆ ಅಪ್ ಟು ಡೇಟ್ ಎಲ್ಲವೂ ನನಗೆ ಬೇಕಾದ ಹಾಗೆ ಎಲ್ಲವೂ ಆಗಿ ದೇವರು ನನಗೆ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತಿನವರೆಗೂ ನಾನು ಆ ದೇವರನ್ನು ಮರೀಲಿಲ್ಲ. ಮೊನ್ನೆ 50ನೇ ವರ್ಷದಕ್ಕೆ ಇದು ಜೂನ್ 16ಕ್ಕೆ ಒಂದು ಉದ್ಯಾಪನೆ ಹಾಗೆ ಮಾಡಿದೆ. ಇನ್ನೂ ನನಗೆ ಹೋಗಿ ಬರಲಿಕ್ಕೆ ಆಗ್ತದೋ ಇಲ್ಲವೋ ಗೊತ್ತಿಲ್ಲ ಅಂತೇಳಿ ಒಂದು ಉದ್ಯಾಪನೆ ಹಾಗೆ ಮಾಡಿದೆ ಇದರ ಜೂನ್ 16ಕ್ಕೆ. ಆಗ ನನ್ನ ಒಂದು ತಕ್ಕ ಮಟ್ಟಿಗೆ, ತಕ್ಕ ಮಟ್ಟಿನಲ್ಲಿ ಎಲ್ಲ ಒಂದು ಸುಕೃತ ಹೋಮ ಅಂತೇಳಿ ಎಲ್ಲ ಮಾಡಿಕೊಂಡು ನನಗೆ ಬೇಕಾದವರನ್ನೆಲ್ಲ ಕರೆದುಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಸಮಾರಾಧನೆ ಎಲ್ಲ ಮಾಡ್ತಿದ್ದೆ. ಆದರೆ ಫಸ್ಟ್ ಸ್ಯಾಲ್ರಿಯಲ್ಲಿ 79 ಫಸ್ಟ್ ಸ್ಯಾಲ್ರಿಯಲ್ಲಿ ಅಲ್ಲಿ ಸಮಾರಾಧನೆ ಮಾಡಿಸಿದ್ದು ಅನಂತೇಶ್ವರದಲ್ಲಿ. ಆಮೇಲೆ ಮತ್ತೆ ಎಲ್ಲ ಮತ್ತೆ ಕೆಲಸ ಎಲ್ಲ ನಾನು ಮತ್ತೇನೆ ಮಾಡಿದ್ದು. ಆದರೆ ಇವತ್ತಿಗೂ ಆ ದೇವರನ್ನು ಮರೀಲಿಲ್ಲ. ಆ ದೇವರದ್ದು ಮಾಡಿದ ಕೂಡ ಅದಕ್ಕೆ ಇವರು ಹಯಗ್ರೀವಾಚಾರ್ಯ ಅಂತೇಳಿ ಇದ್ದರು. ಅಂದರೆ ರಾಮನಾಥಾಚಾರ್ಯ ಈಗ ಇದ್ದಾರಲ್ಲ, ಅವರದ್ದು ಅಪ್ಪ. ಅವರದ್ದು ಅಮ್ಮ ಹೇಳಿದರು, ನೀನು ಖಾಲಿ ಸುತ್ತಾಕಿದ್ರೆ ಪ್ರಯೋಜನ ಇಲ್ಲ, ಒಂದು ಸುತ್ತಿಗೆ ಒಂದು ನಮಸ್ಕಾರ ಹಾಕಬೇಕು, 108 ಸುತ್ತಾಕಿದ್ರೆ ನಮಗೆ ಪುಣ್ಯ ಬರ್ತದೆ ಹೇಳಿದರು. ಅದಕ್ಕೆ ಆಯಿತು ಅಂತೇಳಿ 108 ನಾನು ಹರಕೆ ಹೇಳಿಕೊಂಡಾಗೆಲ್ಲ 108 ಸುತ್ತು 108 ನಮಸ್ಕಾರ ಹಾಗೆ ಹಾಕಿಕೊಂಡು ದೇವರು ನನಗೆ 5 ವರ್ಷದ ಮೇಲೆ ನನಗೆ ದೇವರು ಒಲಿದದ್ದು. 5 ವರ್ಷ ನಾನು ಸತತ ಅಲ್ಲಿ ಸೇವೆ ಮಾಡಿದ್ದೇನೆ. 108 ಸುತ್ತು ಎಷ್ಟು ಸರಿ ಹಾಕಿದ್ದೇನೆ ಅಂತಿಲ್ಲ, ಡೈಲಿ ಅಲ್ಲದಿದ್ದರೆ ಸಮೇತ 108 ಸುತ್ತು ಹಾಕಿ 108 ನಮಸ್ಕಾರ ಹಾಕಿಕೊಂಡು ದೇವರು ಮಾಡಿ ದೇವರು ನನ್ನ ಕರೆಗೆ ಹೋಗ್ಕೊಟ್ರೋ ಏನೋ. ಅದರಿಂದ ಇವತ್ತಿನ ದಿವಸದವರೆಗೂ ನಾನು ಇವತ್ತಿಗೂ ಈಗ ದೇವಸ್ಥಾನಕ್ಕೆ ಹೋಗಿಯೇ ನಾನು ಬಂದದ್ದು. ಆಗ ಎಲ್ಲ ಉಪವಾಸ ಇದೆಲ್ಲ ಮಾಡಿಕೊಂಡೆ, ಎಂತ ಸಹ ಇಲ್ಲ, ನೀರು ಸಹ ಇಲ್ಲ, ನೀರು ಸಹ ಕುಡಿತಿರಲಿಲ್ಲ. ಆಮೇಲೆ ಬಂದವಳು ಆಮೇಲೆ ಫಲಾಹಾರ ಮಾಡಿಕೊಂಡು ಮತ್ತು ಮಧ್ಯಾಹ್ನ ಒಂದು ಊಟ ಮಾಡಿ ರಾತ್ರಿ ಪುನಃ ಫಲಾಹಾರ ಮಾಡಿ ಇದು ಮಾಡಿ ಆ ಸೇವೆಯನ್ನೆಲ್ಲ ಮುಗಿಸಿದೆ. ನನಗೆ ಯಾವುದು ಇಲ್ಲ ಅಂತೇಳಿ ನನ್ನ ಜೀವಮಾನದಲ್ಲಿ ಇಲ್ಲ, ಎಲ್ಲವೂ ಉಂಟು, ಎಲ್ಲ ಕೊಟ್ಟಿದ್ದಾನೆ ದೇವರು. ಮುತ್ತಿನಂಥ ಮಕ್ಕಳನ್ನು ಕೊಟ್ಟಿದ್ದಾರೆ, ಇಬ್ಬರು ಮಕ್ಕಳು, ಹೆಣ್ಮಕ್ಳು. ಆದರೆ ಏನಾಯಿತು, ಇವತ್ತಿಗೂ ಅಮ್ಮ ಅಂದರೆ ಜೀವ ಬಿಡ್ತಾರೆ ಅವರು ಇಬ್ಬರು.
ಇಬ್ಬರು ಹೆಣ್ಮಕ್ಳು, ಗಂಡು ಮಕ್ಕಳು ಇಲ್ಲ. ಅದು ಗಂಡು ಮಕ್ಕಳು ಇಲ್ಲದಿದ್ದರೆ ತೊಂದರೆ ಇಲ್ಲ ನನಗೆ. ನನಗೆ ಹೆಣ್ಣು ಮಕ್ಕಳ ಮೇಲೇ ಇಷ್ಟ. ಆದ್ದರಿಂದ ಇವತ್ತಿನ ದಿವಸಕ್ಕೆ ಅವಳು ಡಾಕ್ಟ್ರು ಒಬ್ಬಳು, ದೊಡ್ಡ ಮಗಳು ಡಾಕ್ಟ್ರು. ಅವಳಿಗೆ ಒಳ್ಳೆಯ ಹೆಸರಿದೆ, ಒಳ್ಳೆಯ ಇದು ಫೈನಾನ್ಷಿಯಲ್ ಇದು ಒಳ್ಳೆಯದುಂಟು, ಹೆಸರು ಒಳ್ಳೆಯದಿದೆ ಅವಳಿಗೆ. ಆಮೇಲೆ ಎರಡನೇ ಅವಳು ಬ್ಯೂಟಿಷಿಯನ್, ಅವಳು ತಕ್ಕ ಮಟ್ಟಿನಲ್ಲಿ ಇದ್ದಾಳೆ, ಒಳ್ಳೆಯದರಲ್ಲೇ ಇದ್ದಾಳೆ. ಅವರಿಗೆಲ್ಲ ಮದುವೆ ಮಾಡಿಕೊಟ್ಟು ಅವರವ್ರ ಮನೆಯಲ್ಲಿದ್ದಾರೆ. ಈಗ ನಾವೀಗ ಇದರಲ್ಲಿದ್ದೇವೆ. ನನ್ನ ಗಂಡ ರಿಟೈರ್ಡ್ ಲೈಫು.
ರಿಟೈರ್ಡ್ ಲೈಫ್ ಲೀಡ್ ಮಾಡ್ತಾ ಇದ್ದೀರಾ.
ಹೌದು ಹೌದು.
ನೋಡಿದ್ದೀರಾ, ಯಾರು ನನ್ನ ಚಾನಲ್ ಕರ್ಕೊಂಡು ಬಂದಿದ್ದ ಅಂತ ಥಿಂಕ್ ಮಾಡ್ತಾ ಇದ್ದೀರಾ? ನೋಡಿ, ನಮ್ಮ ಫ್ರೆಂಡ್ ಇವರು ಮನೋರಮಕ್ಕ ಅಂತ ಅನಂತೇಶ್ವರದಲ್ಲೇ ನಮಗೆ ಫ್ರೆಂಡ್ ಆಗಿರೋದು. ಅವರ ಜೀವನ ಕಥೆ ನೋಡಿದ್ರಲ್ಲ, ಎಷ್ಟು ಅಮೂಲ್ಯವಾಗಿದೆ. ಅನಂತೇಶ್ವರ ದೇವರಂದರೆ ಏನು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಬೋದು. ಉಡುಪಿಗೆ ಬಂದರೆ ಅನಂತೇಶ್ವರಕ್ಕೆ ಬರದೆ ಯಾರು ಹೋಗಬೇಡಿ. ಆ ಅನಂತೇಶ್ವರದ ಇತಿಹಾಸ ನಾನು ನಿಮಗೆ ಈ ವಿಡಿಯೋದ ನಂತರ ಕೊಡ್ತೇನೆ. ನೋಡಿ, ಅವರ ಯಜಮಾನರು ಸಮೇತ ಇದ್ದಾರೆ, ನೀವು ಕಾಣ್ಬೋದು.
ನಮ್ಮ ಯಜಮಾನ ನನ್ನ ಪ್ರತಿಯೊಂದು ಕೆಲಸಕ್ಕೂ ಅವರು ಸಪೋರ್ಟ್ ಮಾಡ್ತಾಯಿದ್ರು. ಅವರ ಸಪೋರ್ಟ್ ಇಲ್ಲದೆ ನನಗೆ ಎಂತ ಇದು ಮಾಡಲಿಕ್ಕೂ ಆಗ್ತಿರಲಿಲ್ಲ. ಅವರ ಸಪೋರ್ಟ್, ಅವರು ಯಾವುದಕ್ಕೂ ನನಗೆ ಎಂಥದಕ್ಕೂ ಇಲ್ಲ ಅಂತೇಳಿ ಹೇಳಿಲ್ಲ ಇವತ್ತಿನ ದಿವಸದವರೆಗೆ. ನನಗೆ ಸಪೋರ್ಟಿಂಗ್ ರೋಲಾಗಿ ಅವರಿದ್ದಾರೆ.